ಏನಂತಲೇ ಹೂವ?
ಎಷ್ಟು ಹೇಳಿದ್ರು ಅತ್ತೆ ಕೇಳಕ್ಕಿಲ್ಲ ಕಂದ್ಬಿಡ್ರಿ. ಸುಮ್ಮನೆ ಯಾಕೆ ಎಷ್ಟು ಹಿಂಸೆ ಮಾಡಿದ್ರು ಮುನ್ಸೆ ಕರಗಕ್ಕಿಲ್ಲ ಅಂದಮೇಲೆ ನಾವು ಏನು ಮಾಡಂಗಿದ್ದದು? ಅಂಥದ್ದು ಏನು ಮಾಡಿದೆ ನಾನು? ಹಾಂ, ಮಾಡಬಾರ್ದು ಅಂಥದ್ದು ಏನು ಮಾಡಿದೆ ಹೇಳಿ? ಈ ಥರ ನಮ್ಮ ಹಿಂಗೆ ಹಿಂಗೆ ದೂರ ಮಾಡ್ಬಿಡ್ತಲ್ಲ ಅತ್ತೆ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ನಿಜಕ್ಕೂ. ಅಯ್ಯಪ್ಪ, ಅತ್ತೆ ಯಾಕೆ ಹಿಂಗೆ ಇಷ್ಟೊಂದು ನಿಷ್ಠುರವಾಗಿದ್ದಾರೋ ಏನೋ. ಏನು ನಾನು ಏನು ಮಾಡೋಣ, ನಂದು ಏನು ತಪ್ಪಿದದು ಆ ವಿಷಯ ಏನಾರು ನನಗೆ ಗೊತ್ತಿತ್ತಾ? ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಥೂ, ನಿಜಕ್ಕೂ ಎಷ್ಟು ಬೇಜಾರಾಯ್ತದಂದ್ರೆ ನನಗೆ ಅತ್ತೆ ಈ ಥರ ಬದಲಾಗ್ಬಿಟ್ಟು ಇದು ಮಾಡ್ತಾರೆ ಸಣ್ಣ ಪುಟ್ಟ ವಿಷಯಕ್ಕೆ ಅಂತ ಗೊತ್ತಿತ್ತಿಲ್ಲ ಕಣ್ರಿ ನನಗೆ. ಸಖತ್ ಬೇಜಾರಾಯ್ತದ ನನಗೆ.
ಏನಂತು?
ಬರೋಕಿಲ್ಲ ನಾನು ಅಂತೂ ಯಾಕೆ ನೀನು ಗೊತ್ತಿತ್ತಿಲ್ವ ಹೇಳಿವೆ ಅನ್ಕೊಂಡು ನನ್ನೊಳಗೆ ಇಟ್ಕೊಂಡು ಕೂತದಲ್ಲ, ನನಗೆ ಗೊತ್ತಿತ್ತಾ? ಗೊತ್ತಿತ್ತಾ ಹೇಳಿ ನೀವೇ? ನನಗೆ ಗೊತ್ತಿಲ್ಲ ತಾನೇ? ಅರ್ಥ ಮಾಡ್ಕೋಬೇಕಲ್ವ ರೀ, ಸುಳ್ಳು ಹೇಳಕ್ಕಿಲ್ಲ ಅವಳು, ಇರೋದನ್ನೇ ಹೇಳ್ತಾಳೆ ಅಂತ. ನಮ್ಮನ್ನೇ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದಮೇಲೆ ನಾವು ಇನ್ನೇನು ಮಾಡೋಕ್ಕದು? ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊತಿಲ್ವಲ್ಲ, ನಾವು ಏನು ಮಾಡಂಗಿದ್ದದು ಹೇಳಿ?
ಏನು ಮಾಡೋಕ್ಕಾಗಿಲ್ಲ ಬಿಡು.
ಅದ್ರ ಮಧ್ಯದಲ್ಲಿ ಅವ ಅಮ್ಮ ಕಣ್ರಿ, ಅಮ್ಮ ಅಮ್ಮ ಕರೆಕ್ಟ್ ಕಾಕ ಬರ್ತದೆ ನಿಮ್ಮ ಮನೆಗೆ. ಅವ ಅಮ್ಮ ಹೇಳಿರೋದು ಸರಿಯಾಗಿಳಿಸ್ತೆ. ಅವ ಅಮ್ಮ ಹೇಳ್ತಿತ್ತೋದೇನೇನೋ ಕೇಳಿಸ್ಕೊಂಡು ಸರಿಯಾಗಿ ಇಳ್ತೀನಿ ಮರ್ವದಿಯ, ನಿನ್ಗೆ ಕಮ್ಮಿ ಚಾಡ್ಗುರ್ಕ್ ಬುದ್ಧಿ ಅನ್ಬಿಟ್ಟು
ಅಲ್ಲ, ಅಮ್ಮಂಗೆ ವಯಸ್ಸಾಗದೆ ಅಂದ್ಬಿಟ್ಟು ನಾವು ಊಟ ಮಾಡಮ್ಮ ತಿನ್ನಮ್ಮ ಉಣ್ಣಮ್ಮ ಅಂತಿದ್ವಲ್ಲ, ಅದಕ್ಕೇನೋ ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ಲಕದ್ ಬಿಡ್ಲೆ. ಅಲ್ಲ, ನಮ್ಮ ಮನೆಗೆ ಬಂದು ನಮ್ಮ ಮನೆ ಉಂಡು ನಮಗೆ ತಿಂದು ನಮಗೆ ದ್ರೋಹ ಬಗಿತಾರಲ್ಲ, ಏನು ಅನ್ಬೇಕು ಹೇಳು ಮತ್ತೆ ಅಮ್ಮನಿಗೆ. ಇಳಿಸು ಸರಿ ಮರುವದಿಯಾ?
ಇಳಿಸ್ತಾನೆ ಏನು ಹಂಗೆ ಬಿಟ್ಟೆ ನಾನು, ಇಳಿಸ್ತೆ ಮರುವದಿಯಕ್ಕ ಸುಮ್ಕಿರು.
ಬಡ್ಡೆವಿನ ಸುಮ್ಕಿರು ನೀ ಎತ್ತಿಲ್ ಬಡ್ಡೆವು ಕಣ. ಅಲ್ಲ, ಅವ್ರು ಸಾವಿರ ಹೇಳ್ತಾರೆ ಕಣವ ಹೇಳೋರು, ಅವನ ಬುದ್ಧಿಯಲ್ಲಿ ಹೋಗಿದ್ದದು ಅವನ್ ಗೊತ್ತಿಲ್ವಾ? ಹಾಂ, ನಮ್ಮ ಮಕ್ಳೇನು ಸೊಸೆ ಏನು ಅಂತ ಅದರಲ್ಲಿ ಎಂತ ಏನೋ ದೊಡ್ಡ ಇದಾಗದೆ ನನಗೆ. ಅಯ್ಯೋ ಹೋಗವತ್ತಾಗೆ ಯಾರು ಹೇಳೋರು ಆಯ್ಕಿಲ್ಲ ನಮಗೆ ಕತೆ. ಅದಕ್ಕೆ ಸುಮ್ಮನೆ ನಾನು ಹೇಳೋಷ್ಟು ಹೇಳ್ದೆ, ಇನ್ನೇನು ಮಾಡೋಕ್ಕದು ನಾವು, ಇನ್ನೇನು ಮಾಡೋಕ್ಕದು? ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿನಿ ನಾನು. ಇನ್ನು ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ ನನ್ನ ಅತ್ತಿಗೆ. ಅಂದಾಗ ಬರಲಿ ನೀನು ಅಷ್ಟೇ, ಇನ್ನೇನು ಆಗಿರ್ದಿಯೇ ಅಂತ ತಪ್ಪು ಏನು ಮಾಡಿದವು ಏನೋ ಅವಳು ದುಡ್ಡೆಲ್ಲ ತಗೊಂಡೋಗ್ಬಿಟ್ಟು ನಿಮ್ಗೆ ಕೊಟ್ಬಿಟ್ಟಿದ್ದಾನ ನಿಮ್ಮ ಅವನಿಗೆ. ಏನೋ ನನ್ನ ಕೈಲಾದ ಸಹಾಯ ಮಾಡಿದೆ, ಎಲ್ಲ ನನ್ನ ಮಗ ಹಿಂಗೆ ಸಹಾಯ ಮಾಡೋಣಲ್ಲ, ನನ್ನ ತಮ್ಮನ ಮಗಳು ಮದುವೆ ಮಾಡ್ಕೊಳಕ್ಕೆ ಅಂತ ಖುಷಿ ಪಡಬೇಕು. ಏನು ಸಂಕಟ ಪಡ್ಸಾಯ್ತಾ ಕೂತಾಳ ನಮ್ಮವ್ವ.
ನಿಮ್ಮದು ತಪ್ಪದಕ್ಕ ಸುಮ್ಕಿರಿ. ನೀವು ಒಂದು ಮಾತು ಹೇಳ್ಬಿಟ್ಟೆ ಕೊಡ್ಬೇಕಾಗಿತ್ತು ನೀವು. ಕಾಣ್ದಂಗೆ ಏನೇ ವರ ಮಾಡ್ಬೇಕಾಗಿತ್ತು ನೀವು ಅತ್ತೆಗೆ. ಹಾಂ, ಅತ್ತೆ ಕಾಣ್ದಂಗೆ ಏನೇ ವರ ಮಾಡ್ಬೇಕಾಗಿತ್ತು.
ಸರಿಕಂತ ಹಾಕು ಎಲ್ಲನೂ ಹೇಳ್ಬಿಟ್ಟೆ ಮಾಡ್ಬೇಕಾಗಿತ್ತ. ಅವತ್ತು ಹೆಂಗಾರ್ತಿದ್ಲು ಮದುವೆಗೆ ತಗಲಿ ಅಂದ್ಬಿಟ್ಟು ಮಾತೊಂದು ದಿವಸ ಅದೇ ಬೇಕು ಇದೇ ಬೇಕು ಅಂದ್ಲು. ಯಾರ್ಯಾರು ಚಾಡಿ ಹೇಳಿದ್ರು ಮೊದಲು ಮೊದಲು ತಮ್ಮನ ಮಗಳು ಮಾಡ್ಕೊಳ್ಳೋದಕ್ಕಲ್ಲ ಚೆನ್ನಾಗವಳೆ ಚೆನ್ನಾಗವಳೆ ಅಂತ ಅಷ್ಟೊಂದು ಹೇಳ್ತಿದ್ದಳು. ಆಮೇಲಿಂದ ಅದೇನು ಮೊದಲು ಮನ್ಸು ಬದಲಾಯಿಸ್ಕೊಂಡು ಅಮ್ಮ ಕಾಳಮ್ಮ ಏನೇನೋ ಹೇಳ್ಬಿಟ್ಟು ಲೋಪನ್ ಮಾಡೆ. ಅದಾದ್ಮೇಲಿಂದ ಅವ್ವ ಬೇಡವೇ ಬೇಡ ಮದುವೆನೇ ಬೇಡ ಅನ್ಕೊಂಡು ನಾನು ಕುಟ್ಲೆ ಹೇಳೋದು, ಮಾಡ್ಕೊಳ್ಳೋದು ಬೇಡ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ. ಆಗ ನಾನು ಇಲ್ಲಕ್ಕ ಸುಮ್ಕಿರು ಮಾಡ್ಕೊಳ್ಳೋದ ಒಳ್ಳೆ ಹುಡುಗಿ ಕತೆ ಅಂತ ನಾನಂದೆ. ಹಂಗಂದ್ಮೇಲೆ ಮಾತೊಂದು ದಿವಸ ತಾನೇ ಉಂಗುರ ಬೇಕು, ವಾಚ್ ಬೇಕು, ಬಟ್ಟೆ ಬೇಕು ಅಂದಾಗ ಪಾಪ ನಿಮ್ಮ ಅವ್ವ ಬೇಜಾರು ಮಾಡ್ಕೊತಲ್ಲ, ಇನ್ನೆಲ್ಲಿ ತಂದದ್ದು ಅತ್ತೆ ಅಂದ್ಬಿಟ್ಟು ನಾನು ಹಿಂಗೆ ತಂದು ಕೊಟ್ಟೆ. ಈ ವಿಷಯ ಗೊತ್ತಾಯ್ಕಿಲ್ಲ ಅಂತ ಅನ್ಕೊಂಡೆ, ನೋಡು ಹೆಂಗೆ ಗೊತ್ತಾಗೋಯ್ತು ಅತ್ತಗೆ. ಏಯ್ ಸುಮ್ಕಿರತ್ತಗೆ. ಅಲ್ಲ ಸರಿ, ನಮ್ಮ ಅವ್ವ ಚೆನ್ನಾಗಿದ್ಲು ನಿಮ್ಮ ಕುಟೆ ನಿನ್ನ ಕುಟ್ ಮಾತಾಡ್ಕೊಂಡು ಕತೆಡ್ಕೊಂಡು ಚೆನ್ನಾಗಿದ್ದಿಲ್ವಾ, ಹೆಂಗೋ ಅತ್ತೆ ಸೊಸೆ ಚೆನ್ನಾಗವ್ರೆ ಕಣಪ್ಪ ಅಂತ ನಾನು ನೆಮ್ಮದಿ ಎಲ್ಲರೂ ಒಂದು ಕೆಲ್ಸಕ್ಕೆ ಹೋದ್ರು ನೆಮ್ಮದಿ ಸಿಗೋದು ನನಗೆ. ಈಗ ಎಲ್ಲಾರು ಹೋದರೆ ಅಂತ ತಲೆ ಕೆಟ್ಟೋದಂಗೆ ಆಯ್ತದೆ. ಮನೇಲಿ ನಗ್ನಗಿತಾ ಇದ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ಹಿಂಗಾದಾಗ ಮನೇಲಿ ಭಾಳ ಗಂಡಸ್ಗೆ ಭಾಳ ತಲೆನೋವು.
ಇನ್ನೇನು ನಾನು ಏನ್ರಿ ಮಾಡಂಗಿದ್ದದು? ನಂದು ಏನಾರು ತಪ್ಪಿದ್ರೆ ಬೇಕಾದ್ರೆ ನೀವು ಉಗಿರಿ ಉಗಿಸ್ಕೊತೀನಿ. ನಂದು ಏನಾರು ತಪ್ಪಿದ್ದದ ನೀವು ದುಡ್ಡು ಕೊಟ್ಟಿರೋದಾದ್ರೆ ನನ್ಗೆ ಗೊತ್ತಾ ಹೇಳಿ?
ಅಯ್ಯೋ ನಿನ್ನ ಬಗ್ಗೆ ನಾನು ಏನು ಮಾತಾಡಿದೆ, ಏನು ಮಾತಾಡಕ್ಕದು ಇಲ್ಲದೆಲ್ಲ ಮಾತಾಡಕ್ಕದ್ದು ನಾನು ಬಿಡು. ಅದೆಷ್ಟು ದಿಸ್ಕೊಂಡಿದ್ದಳು ಇರಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ನಾವು ಏಳು ಗಂಟೆಲ್ಲ ಹೇಳಿವಿ, ಇನ್ನೇನು ಮಾಡೋಕ್ಕಾಯ್ತದೆ ಅಷ್ಟೇ.
ಅಮ್ಮ ಬಂದ್ರೆ ಚಂದಾಗಿ ಇಳಿಸ್ ಕಳಿಸ್ಬೇಕು, ಮನೆ ಮಕ್ಳು ಸೇರಿಸ್ಬೇಡಿ ನೀವು.
ಏನು ಮಾಡೋಕೆ ಬಡೆವವು ನಮ್ಮ ಮನೆಗೆ ಬಂದು ಅದೇ ತಿಂದ ಮನೆ ತಿಕ್ಕತೋರ ಬುದ್ಧಿ ಅವು ಬಡೆತವು ಬಡೆತರು ಸವಸ್ವೆ ಬೇಡ, ಮನೆ ತಕ್ಕ ಸೇರ್ಸ್ನೆ ಬೇಡ, ನೀನು ಬಂದರು ಉಗಿದ್ ಕಳ್ಸು.
ಮಗ ಲೋ ಸೋಮಶೇಖರು ಬತ್ತಾಳೆ ಬತ್ತಾಳೆ ಕಣ್ರಿ.
ಬರ್ಲಿ ಸುಮ್ಕಿರು, ಉಗಿತೀನಿ ಚೆನ್ನಾಗಿ.
ಅಲ್ಕ ಅಲ್ಲಕನ್ ಸೋಮಶೇಖರು, ನೀ ನನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದೀಯೇ? ಹಾಂ, ನಾನು ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕೋ ಹೆಂಗ್ಸಪ್ಪ, ನಿನಗೆ ಗೊತ್ತಿಲ್ವಾ? ನೀನು ಹೇಳ್ತಿ ಇವತ್ತು ಒಂದಿನ ಮಾತಿಗೆ ನಂಗೆ ನಿಜಕ್ಕೂ ಬಹಳ ಬೇಜಾರಾಗೋಯ್ತು ಕಣಪ್ಪ. ಏನನ್ ಬರ್ದು ಮಾತಂದ್ರೆ ನಿನ್ಗೆ ಇದೇನು ಚಾಡಿ ಚುಚಾಕ್ ಬಂದಿದ್ದೀನಿ ನನ್ನ ಗಂಡನ್ಗೆ? ಇನ್ನೇನಾಗಬೇಕು ನಿನ್ನಿಂದ? ನನ್ನ ಕಿವಿಯಾರ ಕೇಳಿಸ್ಕೊಂಡಲ್ಲ. ಏನಮ್ಮ, ಯಾಕೆ ಬಂದಿದ್ದೀನಿ ನನ್ನ ಮನೆಯೊಳಗೆ ನೀನು? ಯಾಕೆ ಬಂದಿದ್ದೀನಿ ನೀನು? ಸುಮ್ ಕೂತ್ಕೊಂಡು ನೀನು. ಅಕ್ಕಲೆ ನಿಮ್ಮ ಅತ್ತೆ ನಿನ್ ಗಂಡ ಇಲ್ಲಿ ಗಂಟು ಒಂದು ಮಾತಂದಿಲ್ಲ ನನಗೆ. ನೀನೇ ಹಿಂಗೆ ಮಾತಾಡ್ತಾ ಇದೀಯಾ? ಏನ್ ಚಾಡಿ ಹೇಳ್ಕೊಡಕ್ ಹೋಗಿದೆ? ಏನ್ ಚಾಡಿ ಹೇಳ್ದೆ ಯಾಕೆ ನಿನಗೆ ಗೊತ್ತಿಲ್ವಾ? ಏನ್ ಚಾಡಿ ಹೇಳ್ದೆ ಏನ್ ಇದ್ ಮಾಡ್ದೆ ಅಂತ? ಅಮ್ಮ, ಈ ನಾಟಕಗಳೆಲ್ಲ ನಮ್ ತವಾಡ್ಬೇಡ, ನನಗೂ ಎಲ್ಲ ಗೊತ್ತು, ದಡ್ಡಿಲ್ಲ ನಾನು. ಸುಮ್ ಕುತ್ಕಮ್ಮ ನೀನು. ನಿನ್ ನಿನ್ನ ಹೇಳ್ ನಾನು ಕೇಳಿಸ್ಕೊಂಡೆ ಕತೆ. ನಮ್ಮ ಮನೆ ಸುದ್ದಿ ಯಾಕಮ್ಮ ನಿನ್ಗೆ? ನಮ್ಮ ಮನೆ ಸುದ್ದಿ ಯಾಕೆ ನಿನ್ಗೆ? ಕಿತ್ತ ಬಾ ಅಂದ್ರೆ ಇದ್ ಮನೆ ಕಿತ್ಕೊತಿರಂತೆ ಹಂಗಾಯ್ತು. ನೋಡ್ದ, ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಮಾತಾಡ್ತೀಯೇ. ನೋಡ್ ಸೋಮಶೇಖರ, ನೋಡಿ ಹಂಗ್ ಮಾತಾಡಳು.
ಇನ್ನೇನಮ್ಮ, ನಿನ್ನಿಂದ ಇವತ್ತು ನಮ್ಮ ಮನೆ ಹಾಳಾಗತ್ತಲ್ಲ, ನಮ್ಮ ಅವ್ವ ಹೊಲ್ತಕ್ ಹೋಗಲ್ಲ. ನಾನು ಏನು ಅನ್ಬೇಕು ನಿನಗೆ ಮತ್ತೆ? ಹಾಂ, ಯಾಕಮ್ಮ ಏನು ಯಾಕೆ ಚಡಿ ಹೇಳ್ಬಿಟ್ಟು ನನ್ನ ಮನೆ ಹೊಡಿತಿದ್ದೀರಿ ನೀವು? ಏನು ನಿಮ್ಮ ಹಿಂದೆ ಮುಂದೆ ನಿಮ್ಮ ಋಣಗಳೇನು ತಿಂದಿದ್ದಾನ? ಅಲ್ಲ, ನಾನು ಅಯ್ಯೋಲೆ ಬಂದರೆ ಅಮ್ಮಂಗೆ ವಯಸ್ಸಾಗದೆ, ಅವ್ರ ಮಗ ಸೊಸೆ ನೋಡ್ಕತಿಲ್ಲ, ಅವ್ರ ಗಂಡ ನೋಡ್ಕತಿಲ್ಲ, ಬಂದರೆ ಇಲ್ಲ ಅನ್ಬಿಡಕಲೆ. ಅವಮ್ಮ ಏನು ಕೇಳ್ತದೆ, ಊಟಕ್ಕೆ ಕೊಡು, ಟೀ ಕಾಫಿ ಕಾಯಿಸ್ಕೊಡು ಅಂತ ನಾನು ಹೇಳ್ಬಿಟ್ಟು ಹೋಯ್ತೀನಿ. ಇವತ್ತು ನಮ್ಮ ಮನೆಗೆ ತಂದು ಮಾಡ್ಬಿಟ್ಟಲ್ಲ ನೀನು.
ಅಲ್ಲ ಕಣಪ್ಪ, ನೀನ್ ಹೆಡ್ತಿ ಏನೇನೋ ಹೇಳ್ತಾಳೆ ಅಂದ್ಬಿಟ್ಟು ಚಾಡಿ ಮಾತು ಕಟ್ಕೊಂಡು ನನಗೆ ಬೈಬೇಡ ಕಣ್ ಮಗ್ನೆ. ನಾನು ಅಂತೇವಳಲ್ಲ ಕಣಪ್ಪ, ಅವಳು ಏನೇನೋ ಹೇಳ್ತಾಳೆ.
ಅಮ್ಮ ಕುತ್ಕಮ್ಮ, ನಾನು ಇರ್ತೀನಿ ಅಂತ ನಂಗೆ ಗೊತ್ತು ಕತೆ. ಅವ್ಳಿಗೆ ಏನೇನು ಹೇಳಕ್ಕೆ ನಾನು ಹುಚ್ಚು ಬಂದಿಲ್ಲ ಅವ್ಳಿಗೆ ಕತೆ. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಬೇಡ ನೀನು.
ನೋಡ್ದ, ನೀನು ಹಂಗೆ ಅಂದ್ಬಿಟ್ಟಲ್ ಮಗ. ನಾನೇನಪ್ಪ ಚಾಡಿ ಹೇಳ್ದೆ? ನಾನು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ. ನಮ್ಮ ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮ ಮನೆ ಬಟ್ಟೆ, ಉಣ್ಣೋದು ನಮ್ಮ ಮನೆ ಇಟ್ಟು, ಕಂಡವ್ರ ಕೈಲೆಲ್ಲ ಹಿಂಗೆ ಮಾತಾಡ್ಸ್ಕೊಳಕ್ ನನ್ ಗಣೆ ಬರ್ ಬಂದಿದ್ದದ. ಅಲ್ಲ ಕಣಪ್ಪ, ನಾನು ಏನನ್ ಬರ್ ಮಾತಂದೆ ಅಂದ್ಬಿಟ್ಟು ಹಿಂಗೆ ನೀನು ಹೆಡ್ತಿ ಮಾತು ಕಟ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದ್ದಿ ಮಗ ನೀನು. ಕಣ್ಣೀರ ಮೊಸ್ಲೆ ಕಣ್ಣೀರ, ನಿನ್ ಜನ್ಮಕ್ ಬೆಂಕಿ ಇಕ್ಕ ವಯಸ್ಸು ತಕ್ಕನ ಬುದ್ಧಿ ಕಲಿ ನೀನು. ನಾಲ್ಕು ಜನಕ್ಕೆ ಬುದ್ಧಿ ಹೇಳಂಗಿತ್ಕೊಂಡು ನಮ್ಮ ಕೈ ಬುದ್ಧಿ ಹೇಳ್ಸ್ಕೊಬೇಡ ನೀನು. ಹೊಸ ನ್ಯಾಯ ಬುದ್ಧಿ ಕಲಿಯಮ್ಮ ನೀನು. ನೋಡ್ದ ಹೆಂಗೆಲ್ಲ ಮಾತಾಡ್ತಾಳೆ ನೀನು ಹೆಡ್ತಿ, ಅಂದಂಗೆಲ್ಲ ಅನ್ಸ್ಕತೀನಿ ಅನ್ಕೊಬಿಟ್ಟಿದ್ದೀರ. ಆ ನೋಡು ಹಿಂಗೆ ಕಣಪ್ಪ. ಅಯ್ಯಯ್ಯ, ಯಾಕೆ ನನ್ ಗಂಡಂಗೆ ಚಾಡಿ ಹೇಳ್ಬಿಟ್ಟು ಹೊಡ್ಸಕ್ಕೆ ಅಂತ ಬಂದ? ಹಾ ಹಾ, ಕೇಳಾರ ಬಿಟ್ರೆ ಬೇಕಾದ್ರೆ ಮನೆನೇ ಮುಳುಗಿಸ್ಬಿಡ್ತಿದ್ರಿ. ನನ್ ಗಂಡ ಕೇಳ್ಬೇಕ ನಿನ್ ಚಾಡಿ ಮತ್ತೆ. ಪುಣ್ಯದ ಕೀರ್ತಿ, ಕೂತ್ಕೋ. ನಿನ್ ಮನೆ ಬಾಗ್ಲು ಬಂದ್ರೆ ಯಾಕಡ ತಕ ಹೊಡಿ ಒಂದ್ಸತಿ.
ಬರ್ಬೇಡ ಅಂತ ನಿನ್ಗೆ ಹೇಳ್ತಿಲ್ಲ ಕಣಮ್ಮ ನಾವು. ನಿನಗೆ ಬಂದು ಇಕ್ಕಿಸ್ಕೊ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು, ಚೆನ್ನಾಗಿರಮ್ಮ ಅಂತಾನೆ ನಾವು ಹೇಳಿದ್ದು, ಸರಿಯಾ? ನೀನು ಉಣ್ಬೇಡ ತಿನ್ಬೇಡ ಅಂತ ನಾವೇನು ಹೇಳ್ತಿಲ್ಲ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಯಮ್ಮ ನೀನು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅತ್ತೆಯಿಂದ ಸೊಸೆಗೆ, ಸೊಸೆಯಿಂದ ಅತ್ತಿಗೆ ಅಂಟು ಸಹ ಬುದ್ಧಿ ಬಿಡಮ್ಮ ನೀನು. ನೀವು ಮನೆನಾರು ಉದ್ಧಾರ ಆಯ್ತದೆ.
ನೋಡ್ದ ನೋಡ್ದಪ್ಪ, ಒಂದ್ ಮಾತಿನ ತಿರಿಕ ಮಾತಾಡ್ತಿದ್ದಿಲ್ಲ ನೀನು. ಅವಳು ಬಂದ್ಮೇಲೆ ಹಂಗೆಲ್ಲ ಮಾತಾಡ್ತಾ ಇದೀಯೇ. ಓ ಪರವಾಗಿಲ್ವಲ್ಲ, ಕೋಡಿಸ್ಲಿ ಅನ್ಬಿಟ್ಟು ಹೇಳ್ಕೊಡ್ತಿದ್ದಿ ಚಾಡಿಯ ನೀನು. ಏನ್ ಚಾಡಿ ಹೇಳ್ಕೊಡ್ತಿದ್ದಿ ನನ್ ಗಂಡಂಗೆ ನೀನು? ಅದೇ ಮೇಲೆ ಸರಿಯಾಗಿ ಹೇಳ್ತೀನಿ ನಿನ್ಗೆ, ಹೇಳೋದು ಹೇಳ್ತಾ ಹೆಂಗೆ ಹೇಳ್ತೀನಿ ಗೊತ್ತಿಲ್ಲ ನಿನ್ಗೆ. ಹೋಗಮ್ಮ, ಬಾಯಿ ಮುಚ್ಕೊಂಡು ನೀನು ನಮ್ಮ ಮನೆ ಒಳಗೆ ಬರ್ಬೇಡ ನೀನು. ಅಯ್ಯೋ, ಯಾರು ಕಟ್ಬಾರ್ದು ಮನೆ ಕಟ್ಟು ಮಡ್ಗಿದ್ದಿ ನೀನು. ಪಾಪ ಮೈ ಮೂಳೆಲ್ಲ ಮುರ್ಕೊಂಡ್ ಮನೆ ಕಟ್ಟಿದ್ದಿ ಬುಡವ. ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರಲ್ಲಪ್ಪ ಇವತ್ತು.
ಹೋಗಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು, ಎಲ್ಲ ವಾಡ್ಗಿಡ್ಬಿಟ್ಟು ಕಳ್ಸಿದ್ರು ಅನ್ಗಿಂದಾರು.
ಇಂಥ ಜನಗಳು ಎಲ್ಲೂ ನೋಡಿಲ್ಲ ಕಣವ ಅವನೇ.
ಓಲೆ ಅದೇನು ನೋಡಲೆ, ಅವ ಅಮ್ಮ ಕುಟ್ಟೆ ಏನು ಮಾತಾಡ್ಬೇಡಕಲ್ಲ ನೀನು.
ಥೂ, ಇನ್ನು ನಾನ್ಯಾಕೆ ಮಾತಾಡಕ್ ಹೋಗೋಣ ಅವಳು ಕುಟೆ? ಅವಳು ಉಳ್ದೋಗದಂತ ಮಾತಾಡೋಣ ಅವಳು ಕುಟೆ. ಥೂ, ಹಂಗಿದ್ರೆ ನಾನು ಮಾತಾಡಕ್ಕಿಲ್ಲ. ಮೇಗೆ ತೆಗಿಸ್ ಬೆಂಕಿ ಕರ ಮನೆ ಹೊಡೆದ್ಬಿಟ್ಲಲ್ಲ. ಹಾಂ, ಚಾರ್ ಗುಡ್ಕೊಂಡೆ ಚಾಡಿ ಹೇಳಿ ಅಲ್ಲ, ಏನಾರು ಒಂದು ಹೇಳಿದ್ರು ಒಳ್ಳೇದು ಹೇಳ್ಬೇಕು, ಏನಾದ್ರು ತಿಗ ಮುಚ್ಕೊಂಡಿರ್ಬೇಕು.
ಇವತ್ತು ನಾವು ಮನೆನೇ ಹಾಳು ಮಾಡ್ಬಿಟ್ಟಲ್ಲ ಮತ್ತೆ. ಆಟಕ್ಕೆ ಬುದ್ಧಿ ಬೇಡವಾ? ಇಂಟರ್ ಮಾತು ಕಟ್ಕೊಂಡು ಮನೆ ಜೀವನ ಹಾಳು ಮಾಡ್ಕೊಂಡಾರ? ಆ ಮನೆ ಎರಡು ಭಾಗ ಮಾಡ್ಕೊಂಡಾರ ಹೇಳು, ನಿಮ್ಮ ಒಂದ್ಕಲ್ ಬುದ್ಧಿ ಬೇಡವಾ?
ಹೋಗು, ಹೆಂಗಾರು ಮಾಡ್ಕೊಳ್ಳಿ, ಹೇಳಕ್ಕಾಗಿಲ್ಲ ಅವಳಿಗೆ ಕತೆ. ಯಾರಿಗಾರು ಹೇಳ್ಬೋದು, ನಮ್ಮ ಅವ್ವನ್ಗೆ ಹೇಳಕ್ಕಾಗಿಲ್ಲ ಕಣ. ಒಳ್ಳೇದು ಕೆಟ್ಟದು ಯತ್ನೆ ಮಾಡೋಂಥ ಪರಿಜ್ಞಾನ ಇಲ್ವ ಅವ್ನಿಗೆ? ಅವ್ರ ಇವ್ರ ಮಾತು ಕಟ್ಕೊಂಡು ಕುಣಿದ ಕುಣಿಯೋಕೆ ಈಗ ಸ್ವಂತ ಬುದ್ಧಿ ಇಲ್ವ ಹೇಳು? ಕಲ್ತಿರೋದು ದುರ್ಬುದ್ಧಿ ಏನಾರು ಮಾಡ್ಕೊಳ್ಳಿ ಹೋಗು. ನಿನ್ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ನಿನ್ನ ಬಗ ನೋಡ್ಕೊಂಡು ಸುಮ್ಕಿರು. ನಾವು ಹೇಳಷ್ಟೆಲ್ಲ ಕರೆ ಎಷ್ಟು ಕರೆದ ಇನ್ನೇನು, ನೀನು ಹೋಗಿದ್ದೀನಿ ನಾನು ಹೋಗಿದ್ದೀನಿ ಕರೆಯೋಕೆ, ಇನ್ನೇನು ಇನ್ನೇನು ಮಾಡಬೇಕಾಗಿತ್ತು? ಬರೋದು ಬಿಡೋದು ಅವ್ರಿಷ್ಟಕ್ಕೆ ಬಿಟ್ಟಿದ್ದು. ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗೋದು ಬೇಡ ನಾವು, ಸುಮ್ಮನಿರು ನೀನು.
ನಾನೇನು ಒಯ್ಕಿಲಕದ್ ಬಿಡಿ, ಇನ್ಯಾಕೆ ಹೋಗಣೆ ಇನ್ಯಾಕೆ ಹೋಗಣೆ ನಾನು ಹೋಯ್ಕಿಲ್ಲ ಇನ್ನು. ಈಗ ಅನ್ಸ್ಕೊಬಂದು ಸಾಕಾಯ್ಕಿಲ್ವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.